ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಟೈಮ್ ಅಂತೂ ಎಷ್ಟಾಗ್ಯದ್ರಿ?
ಅಂತಿಗವ ಬಿಸಿ ಮಾಡೆ.
11 ಗಂಟೆ ಆಗ್ಲಕತ್ತದ್ರಿ. ಸಮೂಗ ಸಾಲಿಗೆ ಭೀ ಕಳಿಸ್ತೇವ್ರಿ. ಸಮು ಸಾಲಿಗೂ ಹೋಗ್ಯಾನ. ಸಮು ಸಾಲಿಗೆ 9 ಗಂಟೆಗೆ ಹೋಗ್ಯಾನ್ರಿ. ನೀನೊಂದು ಸ್ವಲ್ಪ ಹೋಗಲಾಗಿನ್ರಿ, 2-3 ದಿವಸ ಸುಟ್ಟಿ ಮಾಡಿ ನೀನು ಹೋಗಲಾಗಿನ್ರಿ ಸಾಲಿಗೆ ಜಲ್ದಿ. ಆದ್ರೆ ಇವತ್ತಂತ್ರ ತಾನೇ ಬ್ಯಾಗ್ ಹಾಕೊಂಡು ತಾನೇ ರೆಡಿಯಾಗಿ ಹೋಗ್ಯಾನ್ರಿ ಇವತ್ತು ಸಾಲಿಗೆ. ಟೈಮ 11:15 ನಿಮಿಷ, 11:15 ನಿಮಿಷ.
11 15 ನಿಮಿಷ.
ಮತ್ತು ಇವತ್ತು ಬರ್ತಡೇ ವಿಶ್ನವ ರೀ. ಅದ್ರ ಸಲಕ ನಾನೀಗ ಬರ್ತಡೇ ವಿಶ್ ಮಾಡ್ತೀನಿ ರೀ ಮೊದ್ಲು, ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಎರಡು ಬರ್ತಡೇ ವಿಶ್ ಅವ ರೀ. ಈಗ ಮೊದ್ಲು ಒಂದು ಬರ್ತಡೇ ವಿಶ್ ಹೇಳ್ತೀನಿ ರೀ. ಶಿವಲೀಲಾ ಅಂತ ಹೇಳ್ರಿ ಅಕ್ಕೋರ ಹೆಸರು. ಅವ್ರದ್ದು ನಿನ್ನೆನೇ ಬರ್ತಡೇ ಆಗ್ಯದ್ರಿ. ಆದ್ರೆ ಅವ್ರ ಕಮೆಂಟ್ ಕೂಡ ನಿನ್ನೆನೇ ಹಾಕ್ಯಾರ್ರಿ. ನಾನು ವಿಡಿಯೋಸ್ ಅಪ್ಲೋಡ್ ಮಾಡಾದ್ಮೇಲೆ ಅವ್ರು ಕಮೆಂಟ್ ಹಾಕ್ಯಾರ್ರಿ, ಅಕ್ಕ ವಿಶ್ ಮಾಡಿರಿ ಅಂತ ಹೇಳಿ. ಹಾಗಾಗಿ ನನ್ನ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ವಿಶ್ ಮಾಡೋಕ್ಕೂ ಆಗಂಗಿಲ್ಲ ರೀ. ಹಾಗಾಗಿ ಇವತ್ತು ವಿಶ್ ಮಾಡಕತ್ತೀನಿ ರೀ ನಾನು, ಒಂದಿನ ಲೇಟ್ ಆಗ್ಯದ್ರಿ. ವಿಶ್ you happy birthday Shivaleela ಅಕ್ಕ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಶಿವಲೀಲಾ ಅಕ್ಕ. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂಥೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ ರೀ. ಇನ್ನೊಂದು ಬರ್ತಡೇ ವಿಷಯ ಏನಪ್ಪ ಅಂತಂದ್ರೆ ರೀ, ಒಬ್ರು ಅಕ್ಕಾರ ಕಮೆಂಟ್ ಹಾಕ್ಯಾರ್ರಿ, ಅವ್ರ ಮಗಂದ ಬರ್ತಡೇ ಅಂತ್ರಿ ಇವತ್ತು ಜುಲೈ 2ಕ್ಕೆ ಅವ್ರ ಮಗನ ಬರ್ತಡೇ ರೀ ಇವತ್ತು ಜುಲೈ 2 ಅಲ್ರಿ. ಅವ್ರ ಸಲಕ್ಕ ಇವತ್ತ ಅವ್ರ ಮಗನಿಗೆ ವಿಶ್ ಮಾಡಮ್ರಿ. ಹುಟ್ಟು ಹಬ್ಬ ಇದ್ದಿರೋರ ಹೆಸರು ಆದ್ವಿಕ್ ಅಂತ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಆದ್ವಿಕ್. ಅಕ್ಕ ನನ್ಗೆ ಹೆಸರು ಒಂದು ಸ್ವಲ್ಪ ಅಷ್ಟೊಂದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಮತ್ತು ಹೆಸರು ತಪ್ಪಾಗಿದ್ರ ನೀವ ಕಮೆಂಟ್ ಮಾಡಿ ಹೇಳ್ರಿ. ಆದ್ವಿಕ್ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳು ಪುಟ್ಟ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ನೀನು ಕಂಡ ಕನಸೆಲ್ಲ ನನಸಾಗಲಿ, ಆ ದೇವ್ರು ಎಲ್ಲದನ್ನು ನಡೆಸ್ಕೊಡ್ಲಿ. ಇದೇ ರೀತಿ ಸುಖವಾಗಿ ಸಂತೋಷವಾಗಿ 100 ಕಾಲ ಸುಖವಾಗಿ ಬಾಳು ಪುಟ್ಟ ಆದ್ವಿಕ್ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮತ್ತು ಫ್ರೆಂಡ್ಸ್, ನಾನು ಡೆಲಿವರಿ ಆಗಿರ್ಬೇಕಾದ್ರೆ ಭಾಳಷ್ಟು ವಿಶ್ ಮಾಡೋವಿದ್ದು ರೀ ಬರ್ತಡೇ ವಿಶ್. ಅದು ನನಗೆ ಅದ್ರೊಳಗೆ ಆಗಲೇ ಇಲ್ರಿ. ಮೊನ್ನೆ ಒಬ್ರು ಅಕ್ಕನೂ ಹೇಳಿದ್ರು ರೀ, ಅವತ್ತು ನಮ್ಮ ಮನೆಯೊಳಗೆ ಫಂಕ್ಷನ್ ಇತ್ತಲ್ರಿ ತೊಟ್ಲು ಕಾರ್ಯಕ್ರಮದ, ಅದ್ರೊಳಗೆ ನನಗೆ ಮರ್ತಾ ಹೋಗಿತ್ತು ರೀ. ಕಲ್ಬುರ್ಗಿಯವ್ರು ಅಂತ ಹೇಳಿದ್ರು ರೀ ಅಕ್ಕೋರವ್ರ, ಅವ್ರದ್ದು ಕೂಡ ಬರ್ತಡೇ ವಿಶ್ ಇತ್ತು ರೀ. ಅದನ್ನು ಮಾಡೋಕ್ಕಾಗಲಿಲ್ಲ ರೀ. ಒಂದೊಂದು ಸರ್ತಿ ಕೆಲ್ಸದೊಳಗೆ ನನಗೂ ಕೂಡ ಜ್ಞಾಪಕ ಅದು ನೀವು ಕಮೆಂಟ್ ಹಾಕಿರ್ತೀರಿ, ನಾನು ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೋತೀನಿ. ಆದ್ರೆ ನೆನಪು ಹೋಯ್ತಪ್ಪ ಅಂತಂದ್ರೆ ಒಂದು ಸರ್ತಿ ನೆನಪು ಹೋಗ್ತದೆ ರೀ ಕೆಲ್ಸದೊಳಗೆ. ಅದ್ರಾಗ ಈಗ ಮಗು ನೋಡ್ಕೊಳ್ಳೋದು ಮತ್ತು ಈಗ ತೊಟ್ಲು ಕಾರ್ಯಕ್ರಮದ ಫಂಕ್ಷನ್ ಎಲ್ಲ ಐತಲ್ರಿ, ಅದ್ರೊಳಗೆ ನಾನು ಒಂದೆರಡು ವಿಶ್ ಮಾಡೋದನ್ನು ಮರ್ತಿದ್ದೀನಿ ರೀ ನಾನು. ಹಾಗಾಗಿ ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು ಅಂತ ಕೇಳ್ಕೊತೀನಿ ರೀ. ಯಾಕಂದ್ರೆ ಯಾರಿಗೆ ಯಾರದ ಬರ್ತಡೇ ವಿಶ್ ಹೇಳಿದ್ರಿ, ನಾನು ಹೇಳದೇ ಇರೋರಿಗೆ ದಯವಿಟ್ಟು ನನ್ನ ಕ್ಷಮಿಸ್ಬೇಡ್ರಿ ಅಂತ ಕೇಳ್ಕೊತೀನಿ ರೀ. ನನ್ಗೆ ಹೆಂಗಂತಂದ್ರೆ ನಾಳೆ ಬರ್ತಡೇ ಅಂದ್ರೆ ಇವತ್ತಿನ ದಿವಸ ಕಮೆಂಟ್ ಬಂದ್ರೆ ಒಂದು ಸ್ವಲ್ಪ ಜ್ಞಾಪಕ ಇರ್ತದೆ, ಒಂದು 2-3 ದಿವಸ ಮುಂಚೆ ಆದ್ರೆ ಒಂದು ಸ್ವಲ್ಪ ಮರ್ತು ಹೋಗ್ಬಿಡ್ತಾರೆ ರೀ ಕೆಲ್ಸದೊಳಗೆ. ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ ಅಕ್ಕ. ಯಾರೆಲ್ಲ ಬರ್ತಡೇ ವಿಶ್ ಸಲುವಾಗಿ ಕಮೆಂಟ್ ಹಾಕಿದ್ರಿ, ನಾನು ಹೇಳೋಕ್ಕಾಗದೇ ಇರೋರಿಗೆ ದಯವಿಟ್ಟು ಕ್ಷಮಿಸ್ಬಿಡ್ರಿ ಅಂತ ಕೇಳ್ಕೊತೀನಿ. ಮತ್ತು ಈಗ ಸದ್ಯಕ್ಕೆ ಮಗಳಿಗೂ ನೀರು ಹಾಕ್ಯಾರ್ರಿ, ಮನ್ಕೊಂಡಾಡ್ರಿ ಮಗಳ್ನು. ಈಗ ನೋಡ್ರಿ ಆಶಾ ಅಕ್ಕೋರು ಬಂದಿರ್ರಿ. ಡಿಲಿವರಿ ಆದ್ಮೇಲೆ ಅವ್ರು ಹೇಳಿದ್ರು ರೀ, ಡಿಲಿವರಿ ಆಗಿರ್ಬೇಕಾದ್ರೆ ನಾನು ಒಂದು ದಿವಸ ಮನೆಗೆ ಬರ್ತೀನಿ ರೀ, ಮತ್ತು ಅಲ್ಲಿ ಬರ್ಕೊಳ್ಳೋದು ಮತ್ತು ಮಗುವಿನ ವೇಟ್ ಚೆಕ್ ಮಾಡೋದು ಎಲ್ಲ ಇರ್ತದೆ, ಬರ್ತೀನಿ ಅಂತ ಹೇಳಿದ್ರು ರೀ. ಇವತ್ತು ಬಂದಿರ್ರಿ ಆಶಾ ಅಕ್ಕೋರು ಬಂದಿರ್ರಿ ಇಟ್ಟೋತಕ್ಕ. ಅವ್ರು ಬಂದಿರೋದನ್ನ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೀನಿ ರೀ, ಅದನ್ನು ಹಾಕ್ತೀನಿ ರೀ. ಆದ್ರೆ ಸಮ್ಮು ವೇಟ್ ಚೆಕ್ ಮಾಡೋದು ವೀಡಿಯೋಸ್ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ, ಯಾಕಂದ್ರೆ ನಾನು ಅಲ್ಲಿ ಫೋಟೋ ಅದೆಲ್ಲ ತಗೋಬೇಕಿತ್ತು ರೀ ಅವ್ರ ಸಂಗಟ, ಆಸ್ಲೇಕ್ ಮಾಡ್ಕೊಲಿಲ್ಲ ರೀ. ಇಟ್ಟೋತಕ್ಕ ಬಂದವ್ರ ಮತ್ತು ಗೋಲಿಗಳು ಭೀ ಕೊಟ್ಟು ಹೋದ್ರಿ ಒಂದಷ್ಟು ಗೋಲಿ ಕೊಟ್ಟ ಅದೆಲ್ಲ ಬರ್ಕೊಂಡು ತಾಯಿ ಕಾರ್ಡ್ನಾಗ ಭೀ ಅದೇನೇನೋ ಬರೆದ್ಬಿಟ್ಟು ಆ ತಾಯಿ ಕಾರ್ಡಿನ ಫೋಟೋನೂ ಹಾಕಿರ್ಲಿಲ್ಲ ರೀ ಇಷ್ಟು ದಿವಸ, ಅದಕ್ಕೆ ಫೋಟೋ ಅದೆಲ್ಲ ಹಾಕಿ ಕೊಟ್ಟ ಹೋದ್ರು ರೀ ಅವ್ರು ಆಶಾ ಅಕ್ಕೋರು ಬಂದು. ಇಲ್ಲಿ ನೋಡ್ರಿ ಆಶಾ ಅಕ್ಕೋರು ಬಂದಾರ್ರಿ ಮನೆಗೆ. ಇವಾಗ ಟೈಮ ಜಲ್ದಿನೇ ಬಂದಾರ್ರಿ ಅವ್ರು, ಮತ್ತು ಆ ಕಡೆ ಹೋಗೋದಂತ್ರಿ ಬೇರೆ ಕಡೆಗೆ, ಜಲ್ದಿನೇ ಬಂದ ಈಗ ಬರ್ಕೊಲಿಕತ್ತಾರ ನೋಡ್ರಿ ಎಲ್ಲ. ನಾನು ತಾಯಿ ಕಾರ್ಡ್ ಕೊಟ್ಟಿನಿ ರೀ ಅವ್ರ ಬಲ್ಯಾಕ. ಇಲ್ಲಿ ನೋಡ್ರಿ ಈಗ ವೇಟ್ ಚೆಕ್ ಮಾಡ್ತಾರೆ ಮಗುದ.
ನೋಡಿದ್ರಲ್ರಿ, ಆಶಾ ಅಕ್ಕೋರು ಬಂದ ಬರ್ಕೊಂಡೆಲ್ಲ ಹೋದ್ರಲ್ರಿ. ಅವರು ಆಶಾ ಅಕ್ಕೋರು ಸುಲ್ತಾನ್ಪುರದವ್ರಿ ಅವರು. ಆದ್ರೆ ಅವರು ಫಿರೋಜಾಬಾದವ್ರೇ ರೀ. ಅವ್ರದ್ದು ಇರೋದು ಫಿರೋಜಾಬಾದ್ ರೀ, ಆದ್ರೆ ಅವರು ಸುಲ್ತಾನ್ಪುರದೊಳಗೆ ಇರ್ತಾರೆ ರೀ. ಸುಲ್ತಾನ್ಪುರ್ಕ ಅದ ರೀ ಅವ್ರಿಗೆ ಡ್ಯೂಟಿ. ಮತ್ತು ನಾವು ಫಿರೋಜಾಬಾದ್ಗೆ ಹೋಗಿ ಎಲ್ಲ ಚೆಕಪ್ ಮಾಡ್ಕೊಳಕ್ಕೆ ಆಗಂಗಿಲ್ಲಲ್ರಿ ಡೆಲಿವರಿ ಟೈಮ್ನಾಗ. ಹಾಗಾಗಿ ಅಲ್ಲಿದ ತಾಯಿ ಕಾರ್ಡ್ ಅಷ್ಟೇ ಮಾಡಿಸ್ಕೊಂಬಂದು ಇಲ್ಲೇ ಅಕ್ಕೋರಿಗೆ ಕೊಟ್ಟಿದ್ದೇವೆ ರೀ. ಪ್ರತಿ ತಿಂಗಳು ಮತ್ತು ಈಗ ಚೆಕಪ್ಪಿಗೆ ಅದು ಕರ್ಕೊಂಡು ಹೋಗ್ಬೇಕಾದ್ರೆ ಮಾಡ್ಬೇಕಾದ್ರೆ ಇವರ ಆಶಾ ಅಕ್ಕೋರ ಕರ್ಕೊಂಡು ಹೋಗಿರೋದ್ರಿ. ಅದ್ರಾಗ ನಮ್ಮೂರವ್ರು ಬೇರೆ ಅಲ್ರಿ, ಹಾಗಾಗಿ ಅವರ ಫೋನ್ ಮಾಡಿ ಕರೆಸ್ಕೊತಿದ್ರು ರೀ, ಏನಾರ ಮೇಡಮ್ ಅವ್ರು ಅದು ನೋಡೋಕೆ ಬರೋರಿದ್ರ ಅದು ಎಲ್ಲ. ಮತ್ತು ಡೆಲಿವರಿ ದಿವಸನೂ ಇವ್ರಿಗೆ ಫೋನ್ ಹಚ್ಚಿದೇವ್ರಿ ನಾವು. ಇಲ್ಲಿಂದ 5 ಗಂಟೆಗೆ ನಾವು ಡೆಲಿವರಿ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಅವ್ರಿಗೆ ಫೋನ್ ಹಚ್ಚಿದೇವ್ರಿ. ಅವ್ರು ರೆಡಿಯಾಗಿ ನಿಂತಿರ್ರಿ ಅಲ್ಲೇ ಸುಲ್ತಾನ್ಪುರ್ಕಲ್ರಿ. ನಾವು ಸುಲ್ತಾನ್ಪುರ್ ದಾಟ್ಕೊಂಡೆ ಕಲ್ಬುರ್ಗಿ ಹೋಗ್ಬೇಕಲ್ರಿ, ಹಾಗಾಗಿ ಅಲ್ಲೇ ರೆಡಿಯಾಗಿ ನಿಂತಿರ್ರಿ ಅಕ್ಕೋರು. ಮತ್ತು ಅವರು ಸಂಗಡ ಬಂದಿದ್ರು ಡೆಲಿವರಿ ಟೈಮ್ನಾಗ. ಮತ್ತು ಡೆಲಿವರಿ ಆದ್ಮೇಲೆ ನಾನು ಮನೆಗೆ ಬರ್ತೀನಿ ಅಂತ ಹೇಳಿದ್ರು ಅಂತ ಹೇಳಿದ್ನಲ್ರಿ. ಇವತ್ತು ಮನೆಗೆ ಬಂದ ಎಲ್ಲದನ್ನು ಫೋಟೋ ತಗೊಂಡು ವೇಟ್ ಚೆಕ್ ಮಾಡಿಕೊಂಡು ಎಲ್ಲ ಹೋದ್ರಿ ಅವರು. ಮತ್ತು ಫ್ರೆಂಡ್ಸ್, ಈಗ ಟೈಟಲ್ ಮತ್ತು ಥಂಬ್ನೇಲ್ ನೋಡಿನ ನಿಮ್ಗೆ ವಿಷಯ ಏನಂತ ಗೊತ್ತಾಗಿರ್ತಾರೆ. ನಾನು ಇವತ್ತು ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡಕತ್ತೀನಂತ್ರಿ. ನಾನು ಇವತ್ತು ವೀಡಿಯೋಸ್ ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ರಿ. ಅದ್ರಾಗ ಬರ್ತಡೇ ವಿಶ್ ಬೇರೆ ಇದ್ವಲ್ರಿ, ಹಾಗಾಗಿ ಮತ್ತು ಇವತ್ತು ನಾನು ವೀಡಿಯೋಸ್ ಮಾಡ್ಲಿಕ್ಕಂತಂದ್ರೆ ಬರ್ತಡೇ ವಿಶ್ ಮಾಡೋದನ್ನೂ ಆಗಂಗಿಲ್ಲ. ಹಾಗಾಗಿ ನಾನು ವೀಡಿಯೋಸ್ನ ಮತ್ತೆ ಸ್ಟಾರ್ಟ್ ಭೀ ಮಾಡಿದ್ರಿ. ಮತ್ತು ಒಂದಷ್ಟು ಕಮೆಂಟ್ಸ್ಗಳು ಬಂದೀವ್ರಿ, ನೀವು ಉನ್ನತಿ ಅಂತ ಹೆಸರು ಯಾಕೆ ಇಟ್ಟಿದ್ದೀರಿ ಅಂತ ಹೇಳಿ. ಹಾಗಾಗಿ ಇವತ್ತು ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ಬೇಕಂತ ಹೇಳಿನೇ ನಾನು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಿರೋದ್ರಿ. ಇವತ್ತಿನ ಬ್ಲಾಗು ನಾನು ಭಾಳ ಲೆಂತ್ ಏನು ಮಾಡಂಗಿಲ್ಲ ರೀ, ಅಷ್ಟು ಸಿಂಪಲ್ ಒಂದು ಚಿಕ್ಕ ಬ್ಲಾಗ್ ಮಾಡಿ ಹಾಕ್ತಿಲ್ಲಕತ್ತೀನಿ ರೀ ಇವತ್ತು. ಉನ್ನತಿ ಅಂತ ಹೆಸರು ಯಾಕೆ ಇಟ್ಟಿದ್ದೀರಿ ಅಂತ. ಮತ್ತು ನಾನು ನೀವೆಲ್ಲರಿಗೂ ಏನಂತಾರೆ ರೀ, ತೊಟ್ಲು ಕಾರ್ಯಕ್ರಮಕ್ಕಿಂತ ಒಂದು ದಿವಸ ಮುಂಚೆನೇ ಹೆಸರು ಏನು ಇಡ್ಬೇಕಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳಿದ್ರಿ. ನೀವೆಲ್ಲರೂ ಕೂಡ ಒಳ್ಳೊಳ್ಳೆ ಹೆಸರುಗಳನ್ನು ಕಮೆಂಟ್ ಮಾಡಿದ್ರಿ. ಒಬ್ಬೊಬ್ಬರ ನಾಲ್ಕು ನಾಲ್ಕು ಐದೈದು ಹೆಸರುಗಳು ಕಮೆಂಟ್ ಮಾಡಿ ಹೇಳಿದ್ರಿ. ಅದ್ರೊಳಗೆ ಒಂದು ಹೆಸರು ಭಾಳಷ್ಟು ಬಂದಿತ್ತು ರೀ. ನನಗೂ ಆ ಹೆಸರು ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ರೀ.
ನೀವು ಮಾಡಿರೋ ಕಮೆಂಟ್ಗಳೊಳಗಿನ ಹೆಸರು ನೋಡಿ ನನಗೆ ಯಾವ ಹೆಸ್ರು ಇಡಬೇಕು ಯಾವ ಹೆಸ್ರು ಇಲ್ಲ ಅಂತ ಅಷ್ಟ ಇದು ಆಗಿಬಿಟ್ಟಿತ್ರಿ ನನಗೆ. ಯಾವ ಹೆಸರು, ಎಲ್ಲ ಹೆಸರು ಅಷ್ಟ ಒಂದ್ರಿಗಿಂತ ಒಂದು ಚಲೋ ಇದ್ದವು ರೀ ಹೆಸರುಗಳಂತೂ. ಅದ್ರೊಳಗೆ ಎಲ್ಲರ್ಕಿಂತ ಜಾಸ್ತಿ ಬಂದಿರೋದು ಕಮೆಂಟ್ ಒಳಗೆ ಒಂದು ಹೆಸರು ಯಾವುದಪ್ಪ ಅಂತಂದ್ರೆ ರೀ, ಸಮೃದ್ಧಿ ಅಂತ. ಸಮೃದ್ಧಿ ಅಂತ ಹೆಸರನ್ನು ಚಲೋ ಐತ್ರಿ, ನನಗೂ ಅದೇ ಇಡಬೇಕಂತ ಆಸೆ ಇತ್ತು. ಸಮೃದ್ಧಿ ಅಂತ ಹೇಳಿ ಭಾಳಷ್ಟು ಜನ ಎಲ್ಲರೂ ಕಮೆಂಟ್, ಜಾಸ್ತಿ ಕಮೆಂಟ್ಸ್ ಒಳಗೆ ಹೆಸರು ಬಂದಿರೋದಂತಂದ್ರೆ ಸಮೃದ್ಧಿ, ಸಮರ್ಥ ಸಮೃದ್ಧಿ ಅಂತ ಇಡಿ ಅಂತ ಹೇಳಿ ಭಾಳಷ್ಟು ಕಮೆಂಟ್ ಬಂದಿತ್ತು ರೀ. ನನಗೂ ಕೂಡ ಆ ಹೆಸರು ಇಷ್ಟ ಆಗಿತ್ತು, ಇಡಬೇಕಂತಲೇ ಅಂದ್ಕೊಂಡಿದ್ದೆ. ಅದ್ರೊಳಗೆ ಇನ್ನೂ ಒಂದು ಕಮೆಂಟ್ ಬಂದಿತ್ತು ರೀ, ಅದು ಏನಂತ ಹೇಳಿ ನೀವು ನಾನು ಹೇಳಿರೋದು ನಿಮ್ಗೆ ಸರಿ ಅಂತ ಅನ್ಸ್ಲಿಕ್ಕೆ ಅಂದ್ರೆ ಕಮೆಂಟ್ ಕೂಡ ಚೆಕ್ ಮಾಡಿ ನೋಡಿರಿ. ಒಂದು ಕಮೆಂಟ್ ಬಂದಿತ್ತು ರೀ, ಒಬ್ರು ಅಕ್ಕೋರು ಕಮೆಂಟ್ ಹಾಕಿದ್ರಿ ನನಗೆ. ಏನಂತಂದ್ರೆ ರೀ, ಜನ್ಮದ ಹೆಸರಿನ ಮೊದಲನೇ ಅಕ್ಷರದಿಂದ ಹೆಸರಿಡಿಯಕ್ಕೆ ಒಳ್ಳೇದಾಗ್ತದಂತ ಹೇಳಿದ್ರು ರೀ. ಹಾಗಾಗಿ ನಾನು ಅದ್ರ ಸಲುವಾಗಿನೇ ನಾನು ಎಲ್ಲ ಹೆಸರುಗಳನ್ನು ಇಡೋಕ್ಕಾಗಲಿಲ್ಲ ರೀ. ಹಾಗಾಗಿ ಜನ್ಮದ ಹೆಸರಿಂದ ಮೊದಲನೇ ಅಕ್ಷರ ಯಾವ್ದು ಬರುತ್ತೋ ಆ ಅಕ್ಷರದಿಂದ ನೀವು ಹೆಸರಿಟ್ರೆ ಒಳ್ಳೇದಾಗ್ತದೆ ಅಂತ ಹೇಳಿದ್ರು ರೀ. ಅದ್ರ ಸಲುವಾಗಿ ನಾವು ಜನ್ಮದ ಹೆಸರಿನಿಂದ ಬರುವಂಥ ಮೊದಲನೇ ಅಕ್ಷರದಿಂದ ಉನ್ನತಿ ಅಂತ ಬಂತ್ರಿ. ಅದ್ರ ಸಲುವಾಗಿನೇ ನಾವು ಉನ್ನತಿ ಅಂತ ಹೆಸರು ಇಟ್ಟಿರೋದ್ರಿ. ಆ ಅಕ್ಕೋರು ಹೇಳಿರೋದ್ರಿಂದನೇ ನಾನು ಉನ್ನತಿ ಅನ್ನೋ ಹೆಸರನ್ನ ಸೆಲೆಕ್ಟ್ ಮಾಡಿರೋದ್ರಿ. ಅಂದ್ರೆ ಜನ್ಮದ ಹೆಸರ್ಲಿಂತ ಬರೋ ಅಕ್ಷರಲಿಂತ ಇಡಬೇಕು, ಒಳ್ಳೇದಾಗ್ತದೆ ಅಂತ ಹೇಳಿದ್ರಿ ಅವರು. ಅದ್ರ ಸಲುವಾಗಿ ಇರಲಿ ಅಂತ ಹೇಳಿ ಅಂದ್ಕೊಂಡು ನಾನು ಈ ಹೆಸರನ್ನ ಇಟ್ಟಿರೋದ್ರಿ. ಆದ್ರೆ ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳಿರೋ ಹೆಸರಂತೂ ಒಂದ್ರಿಗಿಂತ ಒಂದು ಸೂಪರ್ ಆಗಿದ್ದವು ರೀ. ನನ್ಗೆ ಏನಂತಾರೆ ರೀ, ಸಮೃದ್ಧಿ ಅಂತ ಇಡಬೇಕಂತ ಭಾಳ ಆಸೆ ಐತ್ರಿ ನನಗೆ. ಸಮೃದ್ಧಿ ಹೆಸರು ಭೀ ಕಮೆಂಟ್ನಾಗೂ ಭಾಳಷ್ಟು ಬಂದಿರೋದ ಸಮೃದ್ಧಿ ಅಂತ ರೀ. ನನಗೂ ಕೂಡ ಅದೇ ಆಸೆ ಐತ್ರಿ. ಆದ್ರೆ ಆ ರೀತಿ ಇಡ್ಬೇಕಂತ ಹೇಳಿರೋ ಸಲುವಾಗಿ ಮತ್ತು ಮನೆಯೊಳಗೆ ಎಲ್ಲರೂ ಆದ್ರೆ ಮೊದಲನೇ ಅಕ್ಷರದಿಂದ ಇಡಬೇಕು ಹಿಂಗೆ ಕಮೆಂಟ್ ಬಂದಂತ ನಾನು ಹೇಳಿದಾಗ ಆ ರೀತಿನೇ ಇಡ್ತಾರೆ ಹೆಸರು, ಹಂಗೆ ಇಡಬೇಕು ಅಂತ ಹೇಳಿದಾಗ ಅದ್ರ ಸಲುವಾಗಿ ಈ ಹೆಸರನ್ನ ಮತ್ತು ನಾವು ಸೆಲೆಕ್ಟ್ ಮಾಡ್ಬೇಕಾಯ್ತು ರೀ. ಹಾಗಾಗಿ ಎಲ್ಲರಿಗೂ ಕೂಡ ನಾನು ಅಷ್ಟೊಂದು ಹೆಸರುಗಳನ್ನ ಹೇಳಿರೋ ಎಲ್ಲರಿಗೂ thank you so much friends. ನೀವೆಲ್ಲರೂ ಅಷ್ಟ ನನ್ನ ಮಗಳಿಗೆ ಹೆಸರುಗಳೆಲ್ಲ ಏನಂತಾರೆ ಸರ್ಚ್ ಮಾಡಿ ಹುಡುಕಿ ಎಲ್ಲ ಹೆಸರುಗಳನ್ನು ಹೇಳಿದ್ರಿ. ಮತ್ತು ಅದ್ರೊಳಗಿನ ಹೆಸರು ನನಗೆ ಇಡೋಕ್ಕಾಗಲಿಲ್ಲ, ಅದಕ್ಕೆ ಎಲ್ಲರೂ ಹತ್ರ ನಾನು ಕ್ಷಮೆ ಕೇಳೋಕೆ ಇಷ್ಟಪಡ್ತೀನಿ. ಮತ್ತು ನಾನು ಈ ಹೆಸರನ್ನ ಯಾಕೆ ಇಟ್ಟಿದ್ದೀವಿ ಅಂತ ಹೇಳಿ ಇದಕ್ಕೆ ಕಾರಣನೂ ಹೇಳಿದ್ದೀನಲ್ರಿ. ಕಮೆಂಟ್ ಕೂಡ ನೀವು ಚೆಕ್ ಮಾಡಿ ನೋಡ್ರಿ, ಒಬ್ರು ಅಕ್ಕೋರ ಕಮೆಂಟ್ ಹಾಕಿದ್ರಿ, ಅವ್ರು ಹಾಕಿರೋ ಕಮೆಂಟ್ಲಿಂತಾಗಿನೇ ನಾವು ಈ ಹೆಸರನ್ನ ಇಡ್ಬೇಕಾಯ್ತ್ರಿ. ನಾನು ಹೇಳಿರೋ ಸುಳ್ಳು ಅಂತ ಅನ್ಸಿದ್ರೆ ನೀವು ಅವತ್ತಿನ ವೀಡಿಯೋಸ್ಗೆ ನಾನು ಏನದು ಹೆಸರನ್ನ ಸೆಲೆಕ್ಟ್ ಮಾಡಿ ಹೇಳ್ರಿ ಅಂತ ಹೇಳಿದ್ನಲ್ರಿ. ಅವತ್ತಿನ ವೀಡಿಯೋಸ್ಗೆ ಕಮೆಂಟ್ ಕೂಡ ಚೆಕ್ ಮಾಡಿ ನೋಡ್ರಿ ನೀವು. ಅಕ್ಕೋರೊಬ್ಬರ ಕಮೆಂಟ್ ಹಾಕಿದ್ರಿ ಆ ರೀತಿ, ಆ ಸಲುವಾಗಿನೇ ಇಟ್ಟಿರೋದು ಫ್ರೆಂಡ್ಸ್. ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇವತ್ತಿನ ವೀಡಿಯೋಸ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.